ಸ್ನೇಹಿತರೆ, ನಾಳೆ ಅಂದರೆ ಡಿಸೆಂಬರ್ 2ರ ಸೋಮವಾರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಲ್ಪತರು ನಾಡಿಗೆ ಸುಮಾರು 1200 ಕೋಟಿ ವೆಚ್ಚದಲ್ಲಿ ನಗರದ ಹೊರವಲಯದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನೆ, 1.5 ಲಕ್ಷ ಜನರಿಗೆ ನೇರವಾಗಿ ಸೌಲಭ್ಯ ವಿತರಣೆ ಮಾಡಲು ಆಗಮಿಸುತ್ತಿದ್ದು, ಸಿಎಂಗೆ ದೊಡ್ಡ ಮಟ್ಟದ ಪ್ರತಿಭಟನೆಯ ಬಿಸಿ ತಾಗುವ ಎಲ್ಲ ಲಕ್ಷಣಗಳು ಎದುರಾಗಿವೆ. ಅದರಲ್ಲೂ ಮೈತ್ರಿ ಪಕ್ಷದ ನಾಯಕರು ಅನುದಾನ ತಾರತಮ್ಯ ಸೇರಿದಂತೆ ರಾಜ್ಯದ ಬೊಕ್ಕಸ ಖಾಲಿ ಇದ್ರೂ ಬೋಗಸ್ ಕಾರ್ಯಕ್ರಮ ಮಾಡಿ ತಮ್ಮ ಕುರ್ಚಿ ಭದ್ರಪಡಿಸಿಕೊಳ್ಳಲು ಆಗಮಿಸುತ್ತಿದ್ದಾರೆಂದು ಆರೋಪಿಸಿ ದೊಡ್ಡ ಮಟ್ಟದ ಹೋರಾಟ ನಡೆಸಲು ಸಿದ್ಧತೆ ನಡೆಸಿದ್ದು, ಅಂದು ಸಿಎಂಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಗೋ ಬ್ಯಾಕ್ ಸಿದ್ದರಾಮಯ್ಯ ಅನ್ನೋ ಘೋಷಣೆ ಕೂಗುವುದಾಗಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ.
ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕರಾಗಿದ್ದರು, ನೆನಪಿರ್ಬೇಕು ಅವ್ರಿಗೆ. ಅವರು ಸಹ ನಮ್ಮ ಥರ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯನ ಮನೆ ಆಗಲಿ, DK Shivakumar ಮನೆ ದುಡ್ಡಲ್ಲ. ನಾವು ಕೊಟ್ಟ GST, ನಾವು ಕೊಟ್ಟ ಟ್ಯಾಕ್ಸ್ ದುಡ್ಡು ಎಲ್ಲರೂ ಸಮಾನವಾಗಿ ಹಂಚಬೇಕಲ್ವ? ಕಾಂಗ್ರೆಸ್ಸಲ್ಲಿ ಮಾತ್ರ GST ಕಟ್ತಾರೆ, ನಾವು ಕಟ್ಟೋದಿಲ್ವ? ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೇನೆ, ಯಾವ್ಯಾವ ನಮ್ಮ ಪಕ್ಷದಲ್ಲಿ ಎಷ್ಟು ಕಟ್ಟಿದ್ದಾರೆ ಜನ, ಅದು ಬೇಸ್ ಆಫ್ ವೋಟ್, ಆ ಆಧಾರದ ಮೇಲೆ ನಮಗೆ ಕೊಡಿ ಗ್ರಾಂಟ. ನೀವು ಕೇಂದ್ರ ಸರ್ಕಾರನ, ನರೇಂದ್ರ ಮೋದಿಯವರ ಮತ್ತು ಫೈನಾನ್ಸ್ ಮಿನಿಸ್ಟರ್ನ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ನಮ್ಗೆ ಅನ್ಯಾಯ ಆಗಿದೆ, ಗ್ರಾಂಟ್ ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ ಅಂತ. ನಿಮ್ಗೇನು ನೈತಿಕತೆ ಇದೆ? ನಿಮ್ಗೇನು ನೈತಿಕತೆ ಇದೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕ್ಕೆ, ಪ್ರತಿಭಟನೆ ಮಾಡೋಕ್ಕೆ? ನೀವೇ ಮುಖ್ಯಮಂತ್ರಿಯಾಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ ನೀವೇ ಅನ್ಯಾಯ ಮಾಡ್ತೀರಾ ಅಂದರೆ ನಿಮ್ಮ ವಿರುದ್ಧ ನಾವ್ಯಾಕೆ ಹೋರಾಟ ಮಾಡಬಾರ್ದು? 7ನೇ ತಾರೀಕು ನಾವು ಹೋರಾಟನ ಮಾಡ್ತೀವಿ, ನಮ್ಗೆ ಅನ್ಯಾಯ ಆಗಿದೆ, ನಮಗೂ ಕೊಡ್ಬೇಕಲ್ಲ. JDSನವರು, BJPಯವರು GST ಕಟ್ಟಲ್ವಾ, ಟ್ಯಾಕ್ಸ್ ಕಟ್ಟಲ್ವಾ, ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ವಾ? ಯಾತಕ್ಕೆ ನೀವು ಈ ತಾರತಮ್ಯ ಮಾಡಿದ್ದೀರಾ ಅಂದರೆ ನೀವು ನಿಜವಾಗಿಯೂ ಸಹ ದ್ವೇಷದ ರಾಜಕಾರಣನ ಇವತ್ತು ಮಾಡ್ತಾ ಇದ್ದೀರಿ. ಅಂದರೆ ವಿರೋಧ ಪಕ್ಷನ ದಮನ ಮಾಡಬೇಕು ಅಂತ ಏನು ಚಿಂತನೆ ಮಾಡಿದ್ದೀರಿ, ಇದು ಒಳ್ಳೇದಲ್ಲ, ಇದು ಒಳ್ಳೇದಾಗೋದಿಲ್ಲ. ಇದು ಶಾಸನಸಭೆ ನಾವು ಬೆಳಗಾವಿಯಲ್ಲಿ ಇದ್ರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ. ಆದರೂ ಸಹ ಇವತ್ತು 7ನೇ ತಾರೀಕು ಸಿಂಬಾಲಿಕ್ಕಾಗಿ ಸುಮಾರು ಸಾವಿರಾರು ಜನ ಬರ್ತೀವಿ. ಒಂದಲ್ಲ, ನನ್ನ ಕ್ಷೇತ್ರದಲ್ಲಿ ಸುಮಾರು 33 ಪಂಚಾಯತಿಯಿಂದ 33 ವೆಹಿಕಲ್ ಬರ್ತವೆ ಜನ ತುಂಬಿಕೊಂಡು. ನಾವೆಲ್ಲ ಈ ಸುರೇಶ್ ಗೌಡ ಇರ್ಬೋದು, ಗಣೇಶ್ ಇರ್ಬೋದು, ನಾವೆಲ್ಲರೂ ಸಹ, ದಿಲೀಪು, ಸುರೇಶ್ ಬಾಬು ಎಲ್ಲರೂ ಸಹ ಎಲ್ಲ ಸೇರಿ ಜನ ಸೇರಿಸಿ ನಾವು ಸಿದ್ದರಾಮಯ್ಯನವರ ವಿರುದ್ಧ, ಈ ಸರ್ಕಾರ ವಿರುದ್ಧ ಕಪ್ಪು ಬಾವುಟವನ್ನು ಹಾಕಿ ಪ್ರತಿಭಟನೆ ಮಾಡಿ ಗೋ ಬ್ಯಾಕ್ ಸಿದ್ದರಾಮಯ್ಯ ಅಂತ ಹೇಳಿ ನಾವು ಧಿಕ್ಕಾರವನ್ನು ಕೂಗ್ತೀವಿ.
ಸುರೇಶ್
ಈ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತೀವಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ತುಮಕೂರು ಜಿಲ್ಲೆಗೆ ಡಿಸೆಂಬರ್ 2ನೇ ತಾರೀಕು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಗೆ ಬರ್ತಿದ್ದಾರೆ ಅಂತ ಹೇಳಿ ಪ್ರೆಸ್ ಮುಖಾಂತರ, ಪತ್ರಿಕೆಗಳ ಮುಖಾಂತರ ನಮಗೆ ಗಮನಕ್ಕೆ ಬಂದಿದೆ. ನಾನು ಈ ಸಂದರ್ಭದಲ್ಲಿ ಪತ್ರಿಕಾ ಸ್ನೇಹಿತರಿಗೆ ವಿನಂತಿ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದು 1 ವರ್ಷ 8 ತಿಂಗಳುಗಳನ್ನು ಪೂರೈಸಿದೆ. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಯಾವುದೇ ಇಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಎರಡನೇದು, ಈ ಸರ್ಕಾರ ಬಂದ ಮೇಲೆ ತುಂಬಾ ತಾರತಮ್ಯವನ್ನ ವಿರೋಧ ಪಕ್ಷಗಳಿಗೆ ಮಾಡಿದೆ. ಇವತ್ತು ನಾನು ನನ್ನ ಮುಂದೆ ಪಟ್ಟಿ ಇದೆ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನವನ್ನ ಪ್ರತಿ ಶಾಸಕರಿಗೆ 25 ಕೋಟಿ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆ ಘೋಷಣೆ ಮಾಡಿ ಸುಮಾರು 1 ವರ್ಷ ಪೂರ್ಣ ಆಗಿದೆ. ಇವತ್ತು ವಿರೋಧ ಪಕ್ಷದ ಶಾಸಕರ ಕ್ಷೇತ್ರಗಳಿಗೆ ಒಂದು ಬಿಡುಗಾಸು ಹಣವನ್ನು ಕೂಡ ರಿಲೀಸ್ ಮಾಡಿಲ್ಲ. ಆದರೆ ವಿಶೇಷ ಅನುದಾನವನ್ನ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ ಇವತ್ತು ದಿನಾಂಕ ಡೇಟ್ ನನಗೆ ಗೊತ್ತಿಲ್ಲ, 23-24ನೇ ಸಾಲಿನಲ್ಲಿ, ಅಂದ್ರೆ ಹೋದ ವರ್ಷ ಆ ವಿಶೇಷ ಅನುದಾನ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ 50-54 ಲೆಕ್ಕ ಶಿಕ್ಷಕ ಅಡಿ ಸಿರಾ ಕ್ಷೇತ್ರಕ್ಕೆ 8 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ, ಕೊರಟಗೆರೆಗೆ 10 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಪಾವಗಡಕ್ಕೆ 12 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಗುಬ್ಬಿ ಕ್ಷೇತ್ರಕ್ಕೆ 5 ಕೋಟಿ ಬಿಡುಗಡೆ ಮಾಡಿದ್ದಾರೆ, ತಿಪಟೂರು ಕ್ಷೇತ್ರಕ್ಕೆ 10 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ, ಕುಣಿಗಲ್ ಕ್ಷೇತ್ರಕ್ಕೆ 43 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಮತ್ತೆ ಮಧುಗಿರಿಗೆ ವಿಶೇಷ ಅನುದಾನ ಅಂತೇಳಿ ವಿವಿಧ ಇಲಾಖೆಗಳಡಿ ಘೋಷಣೆ ಮಾಡಿದ್ದಾರೆ. ಆದರೆ ಹಾಗಾದ್ರೆ ನಮ್ಮನ್ನ ವಿರೋಧ ಪಕ್ಷದಲ್ಲಿ ಆಯ್ಕೆ ಮಾಡಿದಂತ ಜನಗಳನ್ನ ದಂಡಿಸಬೇಕು ಅಂತನ? ಇದೇನೋ ಸರ್ವಾಧಿಕಾರನ ಸಿದ್ದರಾಮಯ್ಯನವ್ರದ್ದು ಮತ್ತೆ DK Shivakumar ಅವರು ಇವ್ರದ್ದು ಒಂದು. ಈ ಸರ್ಕಾರ Karnataka ದಲ್ಲಿ ಬಂದ ಮೇಲೆ ದ್ವೇಷದ ರಾಜಕಾರಣ, ದುರಹಂಕಾರದ ರಾಜಕಾರಣ, ಮತ್ತೆ ಓಲೈಸುವಂತ ರಾಜಕಾರಣವನ್ನ, ಅಂದ್ರೆ ಇವತ್ತು ಈ ಸರ್ಕಾರ ಬಂದಾಗಲಿಂದನೂ ಕೂಡ Karnataka ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಮಾಡಿಲ್ಲ. ಬರೀ ಬಿಟ್ಟಿ ಭಾಗ್ಯಗಳ ಅಡಿ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಸರ್ಕಾರ ದಿವಾಳಿ ಆಗಿದೆ. 25 ಕೋಟಿ ಕೊಡ್ತೀನಿ ಅಂತ ಹೇಳಿದಂತ ಕಾಂಗ್ರೆಸ್ ಶಾಸಕರಿಗೂ ಕೂಡ ಅಲ್ಲೂ ತಾರತಮ್ಯ. ಸೀನಿಯರ್ ಲೀಡರ್ ಆಗಿದ್ದಂತ ಜಯಚಂದ್ರ ಅವರಿಗೆ ಮುಂದಿನ 8 ಬಾರಿ ಏನೋ ಶಾಸಕರಾಗಿದ್ದಾರೆ, ಅವರು ಮುಖ್ಯಮಂತ್ರಿ ಆಗುವಂತ ಅಭ್ಯರ್ಥಿ ಕಾಂಗ್ರೆಸ್ನಲ್ಲಿ, ಅವರಿಗೆ ಕೇವಲ 8 ಕೋಟಿ ಕೊಟ್ಟಿದ್ದಾರೆ. 2 ಬಾರಿ ಗೆದ್ದಿರುವಂತ ರಂಗನಾಥ್ಗೆ, DK Shivakumar ಅವರ ಸಂಬಂಧಿಗೆ 43 ಕೋಟಿ ರೂಪಾಯಿ ಕೊಡ್ತಾರೆ. ಆಮೇಲೆ ಕೊರಟಗೆರೆಗೆ ಪರಮೇಶ್ವರರ ಕ್ಷೇತ್ರಕ್ಕೂ ಕೂಡ ಮಂತ್ರಿ ಆಗಿರೋರು ಅವ್ರಿಗೆ 10 ಕೋಟಿ ಕೊಡ್ತಾರೆ. ಗುಬ್ಬಿ ಶಾಸಕರು ಪಾಪ ಅವ್ರಿಗೆ ಮಂತ್ರಿ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದ್ರು, ಅವ್ರಿಗೆ ಮಕ್ಮಲ್ ಟೋಪಿ ಹಾಕಿ 5 ಕೋಟಿ ಕೊಟ್ಟಿದ್ದಾರೆ. ಅವರವರಲ್ಲೇ ಡಿಫ್ರೆನ್ಸಸ್ ಅನ್ನ ಕೊಟ್ಟಿರೋದನ್ನ ನನ್ನ ಮುಂದೆ ಪಟ್ಟಿ ಇದೆ. ಆದ್ರೆ ನಾವೇನ್ ತಪ್ಪು ಮಾಡಿದ್ದು? ಯಾವ ಪುರುಷಾರ್ಥಕ್ಕೆ ಇಲ್ಲಿ ಬರ್ತಾ ಇದ್ದಾರೆ ಮುಖ್ಯಮಂತ್ರಿಗಳು? ಇವತ್ತು ನಾನು, ಕೃಷ್ಣಪ್ಪನವರು, ಸುರೇಶ್ ಬಾಬು ಅವರು, ಜ್ಯೋತಿ ಗಣೇಶ್ ಅವರು ಇವತ್ತೆಲ್ಲ ಕೂತಿದ್ದೇವೆ. ಅವರು ಬರೋದ್ರಲ್ಲಿ ಒಳಗಡೆ ತಾರತಮ್ಯನ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ಸಾವಿರಾರು ಜನ ವಿರೋಧ ಪಕ್ಷ ಆಯ್ಕೆ ಮಾಡಿದ ಕ್ಷೇತ್ರಗಳಿಂದ ಸಾವಿರಾರು ಜನ ಕಾರ್ಯಕರ್ತರು ಬಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಗೋ ಬ್ಯಾಕ್ ಸಿದ್ದರಾಮಯ್ಯ ಅಂತೇಳಿ ಘೋಷಣೆ ಕೊಡ್ತೇವೆ.
ಇದರ ನಡುವೆ ದಲಿತರಲ್ಲಿನ ಒಳ ಮೀಸಲಾತಿ ಜಾರಿಗೆ ಸರ್ಕಾರ ಮೀನಾಮೇಷ ಎಣಿಸುತ್ತಿದೆ ಎಂದು ಆರೋಪಿಸಿ ವಿವಿಧ ದಲಿತ ಪರ ಸಂಘಟನೆಗಳು ಸಿಎಂ ವಿರುದ್ಧ ಹೋರಾಟ ಮಾಡಲು ಮುಂದಾಗಿರೋದು ಕೂಡ ಗುಟ್ಟಾಗೇನು ಉಳಿದ ಸಂಗತಿಯಲ್ಲ.
ಈಗ ಈ ಪತ್ರಿಕಾ ಸಭೆ ನಾವು ಕರೆದಿರೋ ಉದ್ದೇಶ ಏನಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು 2ನೇ ತಾರೀಕು ತುಮಕೂರಿನಲ್ಲಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಬಂದಂಥ ಸಂದರ್ಭದಲ್ಲಿ ಏನು ಇವತ್ತು ಒಳ ಮೀಸಲಾತಿ ಜಾರಿ ಕೊಡದೇ ವಿಳಂಬ ಧೋರಣೆ ಆಗ್ತಾ ಇದೆ, ಅದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ನೀಡೋದ್ರ ಮುಖಾಂತರ ನಾವು ಆದಷ್ಟು ಶೀಘ್ರ ಅವರೇ ಹೇಳಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, 90 ದಿವಸಗಳಲ್ಲಿ 3 ತಿಂಗಳ ಒಳಗಡೆ ನಾವು ನಾಗಮೋಹನ್ ದಾಸ್ ಕಮಿಟಿಯನ್ನು ರಚನೆ ಮಾಡಿದ್ದೀವಿ. ಅವರ ಒಂದು ಆಯೋಗದ ವರದಿ ಆಧಾರದ ಮೇಲೆ ನಾವು ಒಳ ಮೀಸಲಾತಿ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಆದರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ನೇಮಕಾತಿ ಮಾಡಿ ಇದುವರೆಗೂ ಒಂದು ತಿಂಗಳು ಹತ್ತತ್ರ ಕಳೀತಾ ಇದ್ದರೂ ಕೂಡ ಇನ್ನೂ ಅವರ ಒಂದು ಕಾರ್ಯವ್ಯಾಪ್ತಿ ಏನು, ಅವರು ಯಾವ ರೀತಿಯಾಗಿರ್ತಕ್ಕಂಥ ವರದಿ ಕೊಡಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಸ್ಪಷ್ಟತೆ ಇಲ್ಲ. ಮತ್ತು ಅದನ್ನು ಅವ್ರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗಿಲ್ಲ. ಇದು ಈ ರೀತಿ ಹೋದರೆ ನಮಗೆ 3 ತಿಂಗಳ ಒಳಗಡೆ ಒಳ ಮೀಸಲಾತಿ ಜಾರಿ ಆಗುತ್ತೋ ಇಲ್ವೋ ಅಂತಕ್ಕಂಥ ಒಂದು ಆತಂಕ ಇದೆ. ಆದ್ದರಿಂದನೇ ನಾವು ಏನು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಅವತ್ತಿನ ದಿವಸ ನಾವು ಒಳ ಮೀಸಲಾತಿಗೆ ಏನು ಗಡುವು ಕೊಟ್ಟಿದ್ದಾರೆ ಆ ಗಡುವು ಒಳಗಡೆ ಒಳ ಮೀಸಲಾತಿ ಜಾರಿ ಆಗಬೇಕು ಅನ್ನೋದೇ ನಮ್ಮ ಹೋರಾಟ.
ಈ ಪ್ರತಿಭಟನೆಯ ನಡುವೆ ಈಗಾಗಲೇ ರಾಜ್ಯದಲ್ಲಿ ಕೊರೆಯುವ ಚಳಿಯಿದ್ದು, ಅಂದು ಶಾಲಾ ಮಕ್ಕಳು ಬೇಗ ಶಾಲೆ ಸೇರಿಕೊಳ್ಳಿ ಅನ್ನೋ ಜಿಲ್ಲಾಡಳಿತದ ಸೂಚನೆಯಿಂದ ಅನೇಕ ಶಿಕ್ಷಕರು, ಪೋಷಕರು ಜಿಲ್ಲಾಡಳಿತಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇಷ್ಟೆಲ್ಲ ರಿಸ್ಕ್ ತೆಗೆದುಕೊಳ್ಳುವ ಬದಲು ಶಾಲೆಗೆ ರಜೆ ನೀಡಬಹುದಿತ್ತು ಅನ್ನೋದು ಅನೇಕ ಪೋಷಕರ ಆಗ್ರಹವಾಗಿದೆ. ಇನ್ನು ನಗರದಲ್ಲಿ ಟ್ರಾಫಿಕ್ ಜಾಮ್ ಆಗೇ ಆಗುತ್ತೆ. ಹಾಗಾಗಿ ಪೊಲೀಸರು ಕೂಡ ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದು, ರೂಟ್ಗಳನ್ನು ಬದಲಾವಣೆ ಮಾಡಿಕೊಂಡು ಯಾವುದೇ ಅನಾಹುತಕ್ಕೆ ಅವಕಾಶ ನೀಡದಂತೆ ಸಕಲ ಸಿದ್ಧತೆ ನಡೆಸಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ 2ನೇ ತಾರೀಕಿನ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ತುಮಕೂರು ಜಿಲ್ಲೆಗೆ ಬರ್ತಾ ಇದ್ದಾರೆ. ಸೊ ಬರ್ತಾ ಇರೋದ್ರಿಂದ ನಮಗೆ ಬೆಳಗ್ಗೆ 9ರಿಂದ ಟ್ರಾಫಿಕ್ ರೆಗ್ಯುಲೇಷನ್ಸ್ ಬರ್ತವೆ, ರೆಸ್ಟ್ರಿಕ್ಷನ್ಸ್ ಇರ್ತವೆ. ಸೊ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಸಹಕರಿಸಿ, ತಮ್ಮ ಏನು ಆಫೀಸ್ ಮೂವ್ಮೆಂಟ್ ಆಗಲಿ, ಸ್ಕೂಲ್ ಮೂವ್ಮೆಂಟ್ ಆಗಲಿ 9 ಒಳಗಡೆ ಪ್ಲ್ಯಾನ್ ಮಾಡಿಕೊಂಡು ತಾವು ಹೋಗಬೇಕಾಗುತ್ತೆ. ಆ್ಯಂಡ್ ನಮ್ಮ CM ಸಾಹೇಬ್ರದ್ದು ಟೂರ್ ಪ್ಲ್ಯಾನ್ ಹೇಗಿರುತ್ತೆ ಅಂದರೆ, ಬೆಳಗ್ಗೆ 10 ಗಂಟೆಗೆ ಕ್ರಿಕೆಟ್ ಸ್ಟೇಡಿಯಂ ಹತ್ರ ಈವೆಂಟ್ ಇರುತ್ತೆ ವಸಂತ ನರಸಾಪುರಲ್ಲಿ. ಅದಾದಮೇಲೆ 11:30ಗೆ ತುಮಕೂರು ಹೈಸ್ಕೂಲ್ ಗ್ರೌಂಡಲ್ಲಿ ಇರುತ್ತೆ. ಅದಾದಮೇಲೆ ಈವ್ನಿಂಗ್ 5 o'clock departure ಇರುತ್ತೆ. ಸೊ ಈ ಟೈಮಿಂಗ್ಸ್ ನೋಡಿಕೊಂಡು ಎಲ್ಲರೂ ತಮ್ಮ ತಮ್ಮ ಮೂವ್ಮೆಂಟ್ಸ್ ಪ್ಲ್ಯಾನ್ ಮಾಡ್ಕೋಬೇಕಾಗಿರೋದು ಅನ್ನೋದು ಪೊಲೀಸ್ ಕಡೆಯಿಂದ ವಿನಂತಿ.
ಸನ್ಮಾನ್ಯ ಮುಖ್ಯಮಂತ್ರಿಯವರ ಕಾರ್ಯಕ್ರಮಕ್ಕೆ ತುಮಕೂರು ನಗರಕ್ಕೆ ಆಗಮಿಸುವ ಬಸ್ಸಿನ ಚಾಲಕರ ಗಮನಕ್ಕೆ ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಕಡೆಯಿಂದ ಕಾರ್ಯಕ್ರಮಕ್ಕೆ ಬರುವ ಬಸ್ಸುಗಳು ಗುಬ್ಬಿ ಗೇಟ್ ಸರ್ಕಲ್ನಲ್ಲಿ ಬಲಭಾಗಕ್ಕೆ ತಿರುಗಿ ರಿಂಗ್ ರೋಡ್ ಮೂಲಕ ದಾನಾ ಪ್ಯಾಲೇಸ್ ಮಾರ್ಗವಾಗಿ ಕುಣಿಗಲ್ ಜಂಕ್ಷನ್ ಮೂಲಕ ಮತ್ತು ಕುಣಿಗಲ್ ಕಡೆಯಿಂದ ಬರುವಂತಹ ಬಸ್ಸುಗಳು ಕುಣಿಗಲ್ ಜಂಕ್ಷನ್ ಮೂಲಕ ಗೆದ್ಲಹಳ್ಳಿ ಜಂಕ್ಷನ್ನಲ್ಲಿ ಎಡಕ್ಕೆ ತಿರುಗಿ ಉಪ್ಪಾರಹಳ್ಳಿ ಅಂಡರ್ ಬ್ರಿಡ್ಜ್ ಬಳಿ ಜನರನ್ನು ಇಳಿಸಿ ಸೋಮೇಶ್ವರ ಹೈಸ್ಕೂಲ್ ಮೈದಾನಕ್ಕೆ ಹೋಗಿ ಬಸ್ಸುಗಳನ್ನು ಪಾರ್ಕಿಂಗ್ ಮಾಡುವುದು. ಅಲ್ಲಿ ಪಾರ್ಕಿಂಗ್ ಭರ್ತಿಯಾದಲ್ಲಿ ಕ್ಯಾತ್ಸಂದ್ರ ರಿಂಗ್ ರಸ್ತೆಯಿಂದ ಕುಣಿಗಲ್ ರಿಂಗ್ ರಸ್ತೆಯ ಜಂಕ್ಷನ್ವರೆಗೂ ಸರ್ವಿಸ್ ರಸ್ತೆಯಲ್ಲಿ ಪಾರ್ಕಿಂಗ್ ಮಾಡುವುದು. ಕಾರ್ಯಕ್ರಮ ಮುಗಿದ ನಂತರ ಉಪ್ಪಾರಹಳ್ಳಿ ಅಂಡರ್ ಬ್ರಿಡ್ಜ್ ಬಳಿ ಜನರನ್ನ ಹತ್ತಿಸಿಕೊಂಡು ಪುನಃ ಬಂದ ಮಾರ್ಗದಲ್ಲಿ ವಾಪಸ್ ತಮ್ಮ ಸ್ಥಳಗಳಿಗೆ ತೆರಳುವುದು. ಶಿರಾ, ಮಧುಗಿರಿ, ಕೊರಟಗೆರೆ ಹಾಗೂ ಪಾವಗಡ ತಾಲೂಕುಗಳ ಕಡೆಯಿಂದ ಬರುವ ಬಸ್ಸುಗಳು ಶಿರಾಗೇಟ್ ಕನಕ ವೃತ್ತದ ಮೂಲಕ Kodi circle, church circle, town hall circle ಮೂಲಕ ಭದ್ರಮ್ಮ ವೃತ್ತ ತಲುಪಿ ಜನರನ್ನು ಇಳಿಸಿ ಎಸ್ಎಸ್ ಸರ್ಕಲ್ ತಲುಪಿ ಎಡಕ್ಕೆ ತಿರುಗಿ ಕೋತಿತೋಪು ಡಿಸಿ ಕಚೇರಿ ರಸ್ತೆಯ ಮೂಲಕ ಶಿರಾಗೇಟ್ ಕನಕ ವೃತ್ತಕ್ಕೆ ತೆರಳಿ ಎಡಭಾಗಕ್ಕೆ ಚಲಿಸಿ ಶಿರಾಗೇಟ್ 80 ಫೀಟ್ ರಸ್ತೆಯಲ್ಲಿ ಬಸ್ಸುಗಳನ್ನು ಪಾರ್ಕಿಂಗ್ ಮಾಡುವುದು. ಅಲ್ಲಿ ಪಾರ್ಕಿಂಗ್ ಜಾಗ ತುಂಬಿದ ನಂತರ ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪಾರ್ಕಿಂಗ್ ಮಾಡುವುದು. ಅಲ್ಲಿಯೂ ಸ್ಥಳ ಭರ್ತಿಯಾದ ನಂತರ ಎಸ್ಎಸ್ ಸರ್ಕಲ್ನಿಂದ ಡಿಸಿ ಕಚೇರಿಯ ಕ್ರಾಸ್ವರೆಗೆ ರಸ್ತೆ ಬದಿಯಲ್ಲಿ ಪಾರ್ಕ್ ಮಾಡುವುದು. ಅಲ್ಲಿಯೂ ಸ್ಥಳ ಭರ್ತಿಯಾದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಮೈದಾನದಲ್ಲಿ ಪಾರ್ಕಿಂಗ್ ಮಾಡುವುದು. ಕಾರ್ಯಕ್ರಮ ಮುಗಿದ ನಂತರ ಪಾರ್ಕಿಂಗ್ ಸ್ಥಳಗಳಿಂದ ಟೌನ್ ಹಾಲ್ ಮೂಲಕ ಭದ್ರಮ್ಮ ಸರ್ಕಲ್ ಬಳಿ ಜನರನ್ನು ಹತ್ತಿಸಿಕೊಂಡು ಬಟವಾಡಿ ವೈ ಜಂಕ್ಷನ್ ಮಾರ್ಗವಾಗಿ NH 48 ರಸ್ತೆಯ ಮುಖಾಂತರವಾಗಿ ತಮ್ಮ ತಮ್ಮ ಊರುಗಳಿಗೆ ತೆರಳುವುದು.
ಒಟ್ಟಾರೆ ಹೇಳೋದಾದರೆ ಮುಖ್ಯಮಂತ್ರಿ ಆಗಮನದ ವೇಳೆ ತಮ್ಮ ಪ್ರತಿರೋಧ ತೋರಲು ಮೈತ್ರಿ ಪಕ್ಷಗಳ ನಾಯಕರು, ದಲಿತ ಪರ ಸಂಘಟನೆಯ ಮುಖಂಡರು ಸೇರಿದಂತೆ ಅನೇಕರು ಪ್ರತಿಭಟನೆಯ ಮೂಲಕ ತಮ್ಮ ಹಕ್ಕೊತ್ತಾಯ ಮಾಡಲು ತಯಾರಿ ನಡೆಸಿದ್ದು ಪೊಲೀಸರಿಗೆ ಒಂದು ರೀತಿ ಪೀಕಲಾಟ ತಂದೊಡ್ಡಿದೆ ಎಂದರೆ ತಪ್ಪಾಗಲಾರದು. Bureau report, Belagere news.